Hi, hello, welcome back to Golden Lifestyle. So ನನ್ನ ಹೆಸರು ಆಶಾ ಅಂತೇಳಿ. I'm a certified numerologist and vastu expert, seven chakra healer ಹಾಗೂ ಮನಿ ಮೈಂಡ್ಸೆಟ್ ಕೋಚ್. ಸೊ ಯಾರಿಗೆಲ್ಲ ಮೊದಲನೇ ಸರಿ ಈ ವಿಡಿಯೋನ ನೋಡ್ತಾ ಇದ್ದೀರೋ, ನನ್ನ ಬಗ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ಸ್ಗೆ ನೀವು ನನ್ನ ಹಿಂದಿನ ವಿಡಿಯೋಗಳನ್ನ ವಾಚ್ ಮಾಡ್ಬೋದು. ಹಾಗೂ ನಾನು ಈಗ ಆಲ್ರೆಡಿ ತುಂಬ ನಂಬರ್ಸ್ಗಳ ಬಗ್ಗೆ ಮಾಹಿತಿನ ನೀಡಿದ್ದೀನಿ. ಈ ಎಲ್ಲ ನಂಬರ್ಸ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ಸ್ ಬೇಕಿದ್ದರೆ ನೀವು ಹಿಂದಿನ ವಿಡಿಯೋನ ವಾಚ್ ಮಾಡ್ಬೋದು. ಹಾಗೂ ಇವತ್ತು ನಾನು ನಂಬರ್ 5 ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ಸ್ನ ಕೊಡೋಕ್ಕೆ ಬಂದಿದ್ದೀನಿ. ಸೊ ನಂಬರ್ 5 ನಮ್ಮ ಲೈಫಲ್ಲಿ ಏನನ್ನ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇರುತ್ತೆ ಹಾಗೂ ನಮ್ಮ ಲೈಫಲ್ಲಿ ನಂಬರ್ 5 ಯಾರು ರೂಲ್ ಮಾಡ್ತಾ ಇರ್ತಾರೆ ಅನ್ನೋ ಮಾಹಿತಿನ ಇವತ್ತು ನಾನು ನಿಮಗೆ ಕೊಡ್ತೀನಿ. ಸೊ ನಂಬರ್ 5 ಮರ್ಕ್ಯುರಿ ಅಂತ ಕರಿತೀವಿ. ಸೊ ಬುಧ ಗ್ರಹ. ಸೊ ನಂಬರ್ 5ನ ಬುಧ ಗ್ರಹ ರೂಲ್ ಮಾಡ್ತಾ ಇರ್ತಾರೆ. ಸೊ ಹಾಗೂ ನಮ್ಮ ಲೈಫಲ್ಲಿ ನಂಬರ್ 5 ನಮ್ಮ ಮಕ್ಕಳು ರೂಲ್ ಮಾಡ್ತಾ ಇರ್ತಾರೆ. ಸೊ ನಂಬರ್ 5 ನಮಗೆ ಏನೆಲ್ಲ ಬ್ಲೆಸ್ಸಿಂಗ್ಸ್ನ ಕೊಡುತ್ತೆ, ಸೊ ನಂಬರ್ 5ಇಂದ ನಾವು ಏನೆಲ್ಲ Attract ಮಾಡ್ತಾ ಇರ್ತೀವಿ ಅಂತಂದರೆ, ನಂಬರ್ 5 ನಮ್ಮ ಲೈಫಲ್ಲಿ ನಮ್ಮ ಲವ್ ಲೈಫ್ನ ತುಂಬಾ ಚೆನ್ನಾಗಿ ಇಟ್ಕೊಂಡಿರುತ್ತೆ ಹಾಗೂ ನಮ್ಮ ಲೈಫ್ನ ತುಂಬ ಬ್ಯಾಲೆನ್ಸಿಂಗ್ ಆಗಿ ಸ್ಟೇಬಲ್ ಆಗಿ ಇಟ್ಕೊಳ್ಳೋಕ್ಕೆ ಕೂಡ ನಂಬರ್ 5 ತುಂಬಾ ಹೆಲ್ಪ್ ಮಾಡುತ್ತೆ. ಹ್ಯಾಪಿಯಾಗಿ ಇರುವಂತಹ ಪರ್ಸನ್ ಆಗಿರ್ತೀವಿ ಹಾಗೂ ನಾವು ತುಂಬ ಫ್ಲೆಕ್ಸಿಬಲ್ ಆಗು ಇರ್ತೀವಿ. ನಾವು ತುಂಬಾ ಸೋಷಿಯಲ್ ಪರ್ಸನ್ ಆಗಿರ್ತೀವಿ ಹಾಗೂ ನಮ್ಮಲ್ಲಿ cashflow ತುಂಬಾ ಚೆನ್ನಾಗಿರುತ್ತೆ. ನಾವು ತುಂಬ ಅಡ್ವೆಂಚರಸ್ ಆಗು ಕೂಡ ಇರ್ತೀವಿ. ಸೊ ಬರುವಂತಹ ಎಲ್ಲ ಸಿಚುಯೇಷನ್ನ ಕೂಡ ತುಂಬ ಧೈರ್ಯವಾಗಿ ಫೇಸ್ ಮಾಡುವಂತಹ ವ್ಯಕ್ತಿತ್ವನ ಕೂಡ ನಾವು ಬೆಳೆಸ್ಕೊಳ್ತಾ ಇರ್ತೀವಿ. ಸೊ ಇದನ್ನೆಲ್ಲ ನಾವು ನಂಬರ್ 5ಇಂದ Attract ಮಾಡ್ತಾ ಇರ್ತೀವಿ. ಹಾಗೂ 5 ಬ್ಲಾಕೇಜ್ ಆಗಿದೆ ಅಂತಂದರೆ, ಸೊ ನಾವು ತುಂಬಾ ಲೇಜಿ ಪರ್ಸನ್ ಆಗಿರ್ತೀವಿ. ಹಾಗೂ ಸೊ ನಮ್ಮ ಲೈಫಲ್ಲಿ ಅನ್ವಾಂಟೆಡ್ ಆಗಿ ನೆಗೆಟಿವ್ಸು ಹಾಗೂ ಅನ್ವಾಂಟೆಡ್ ಬ್ಯಾಡ್ ಹ್ಯಾಬಿಟ್ಸ್ನ ನಾವು ಫಾಲೋ ಮಾಡ್ತಾ ಇರ್ತೀವಿ. ಸೊ ಹಾಗೂ ನಮ್ಮಲ್ಲಿ ತುಂಬಾ ಆ್ಯಂಗ್ಸೈಟಿ ಫೀಲ್ ಮಾಡ್ತಿರ್ತೀವಿ, ಎಲ್ಲ ವಿಷಯಕ್ಕೂ ಭಯ ಪಡ್ತಾ ಇರ್ತೀವಿ, ಯಾವುದನ್ನು ಕೂಡ ಧೈರ್ಯವಾಗಿ ಎದುರಿಸುವಂಥ ಶಕ್ತಿ ನಮ್ಮಲ್ಲಿ ಇರೋದಿಲ್ಲ. ಸೊ ಇವೆಲ್ಲ ನಮ್ಮ ಈ ಬ್ಲಾಕೇಜಸ್ ಇದೆ ಅಂತಂದರೆ, ಸೊ ನಂಬರ್ 5ನ ನಾವು ಬ್ಲಾಕೇಜಸ್ ಮಾಡ್ಕೊಂಡಿದ್ದೀವಿ ಅಂತಲೇ ಅರ್ಥ. ಸೊ ನಂಬರ್ 5ನ ನಾವು ಯಾವ ರೀತಿ ಬ್ಲಾಕೇಜಸ್ನ ಕ್ಲಿಯರ್ ಮಾಡ್ಕೋಬೋದು ಅಂತಂದರೆ, ಸೊ ನಾನು ಈಗ ಆಲ್ರೆಡಿ ಹೇಳ್ದಾಗೆ ನಂಬರ್ 5 ನಮ್ಮ ಲೈಫಲ್ಲಿ ನಮ್ಮ ಮಕ್ಕಳು ರೂಲ್ ಮಾಡ್ತಾ ಇರ್ತಾರೆ. ಸೊ ನಮ್ಮ ಮಕ್ಕಳ ಜೊತೆ ಒಳ್ಳೆ ಬಾಂಧವ್ಯನ ಬೆಳೆಸ್ಕೊಳ್ಳೋದ್ರ ಮುಖಾಂತರ ಹಾಗೂ ಮಕ್ಕಳನ್ನು ಖುಷಿ ಪಡಿಸೋದ್ರ ಮುಖಾಂತರ, ಅವ್ರಿಗೆ ವಿದ್ಯಾಭ್ಯಾಸದಲ್ಲಿ ಸಹಾಯ ಮಾಡೋದ್ರ ಮುಖಾಂತರ ನಂಬರ್ 5ನ ನಾವು Attract ಮಾಡ್ಕೊಳ್ತಾ ನಂಬರ್ 5ನ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ತಾ ಹೋಗ್ಬೋದು. ಹಾಗೂ ನಾವು ನೇಚರ್ ಜೊತೆ ಹೆಚ್ಚು ಕನೆಕ್ಟ್ ಆಗೋದ್ರಿಂದ, ಸೊ ನಾವು ನೇಚರ್ ವಾಕ್ ಮಾಡೋದ್ರಿಂದ, ನೇಚರ್ ಪರಿಸರದ ಜೊತೆ ಹೆಚ್ಚಿನ ಕನೆಕ್ಷನ್ ಇಟ್ಕೊಳ್ಳೋದ್ರಿಂದ ಹಾಗೂ ಗಿಡಗಳಿಗೆ ನೀರನ್ನು ಹಾಕೋದ್ರಿಂದ ಮನೆಯಲ್ಲಿ ಯಾವ ರೀತಿ 5 ಬ್ಲೆಸ್ಸಿಂಗ್ಸ್ನ ನಾವು ಪಡ್ಕೋಬೋದು ಅಂತಂದರೆ, ಸೊ ನಮ್ಮ ಮನೆಯ ನಾರ್ತ್ ಸೈಡಲ್ಲಿ ನಾವು ಒಂದು ಮನಿ ಪ್ಲ್ಯಾಂಟನ್ನು ಬೆಳೆಸೋದ್ರಿಂದ ಕೂಡ ನಮ್ಮಲ್ಲಿ, ನಮ್ಮ ಮನೆಯಲ್ಲಿ ಕೂಡ ನಂಬರ್ 5ನ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ತಾ ಹೋಗ್ಬೋದು. ಸಣ್ಣ ಪುಟ್ಟ ವಿಷಯಗಳನ್ನ ನಾವು ದಿನನಿತ್ಯ ಲೈಫಲ್ಲಿ ಮಾಡ್ತಾ ಇರ್ತೀವಿ. ಆದರೆ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದ್ರ ಬಗ್ಗೆ ಯಾರಿಗೂ ಕೂಡ ಇನ್ಫಾರ್ಮೇಷನ್ಸ್ ಇರಲ್ಲ. ಸೊ ನಾವು ಮಾಡುವಂಥ ಸಣ್ಣ ಪುಟ್ಟ ಕೆಲಸಗಳಿಂದ ಕೂಡ ನಾವು ನಂಬರ್ 5ನ ಬ್ಯಾಲೆನ್ಸ್ ಮಾಡ್ತಾ ಇರ್ತೀವಿ, Attract ಮಾಡ್ತಾ ಇರ್ತೀವಿ. ಸೊ ಯಾರೆಲ್ಲ ಈ ವಿಷಯದಲ್ಲಿ ಬ್ಲಾಕೇಜಸ್ ಮಾಡ್ಕೊಂಡಿದ್ದೀರೋ, ಸೊ ಇವತ್ತಿಂದನೇ ನೀವು ನಿಮ್ಮ 5ನ Attract ಮಾಡ್ಕೊಳ್ಳಿ. ಸೊ ಈಗ ಆಲ್ರೆಡಿ ನಾನು ಹೇಳಿರೋವಂಥ ಸಣ್ಣ ಪುಟ್ಟ ರೆಮಿಡಿನ ಫಾಲೋ ಮಾಡ್ಕೊಳ್ತಾ ನಿಮ್ಮ ಲೈಫಲ್ಲೂ ಕೂಡ ನಿಮ್ಮ ಲವ್ ಲೈಫ್ನ ಚೆನ್ನಾಗಿಟ್ಕೊಳ್ತಾ, ನಿಮ್ಮ ಲೈಫನ್ನು ಕೂಡ ಬ್ಯಾಲೆನ್ಸಿಂಗ್ ಆಗಿಟ್ಕೊಳ್ತಾ, ಹಾಗೂ ನಿಮ್ಮಲ್ಲಿ ಕ್ಯಾಶ್ ಫ್ಲೋನ Attract ಮಾಡ್ಕೊಳ್ತಾ ನಿಮ್ಮ ಲೈಫನ್ನು ಕೂಡ GOLDEN LIFESTYLE ಆಗಿ ಚೇಂಜ್ ಮಾಡ್ಕೊಳ್ಳಿ. ಯಾರೆಲ್ಲ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಲೈಕ್ ಆ್ಯಂಡ್ ಕಮೆಂಟ್ಸ್ ಮುಖಾಂತರ ನಿಮ್ಮ ಅನಿಸಿಕೆನ ತಿಳಿಸಿ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಇಲ್ಲಿವರೆಗೂ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರೋ, thank you so much for watching my video. Thank you universe.